ಅಪ್ಪ, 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 ನಾವು ಇಲ್ಲಿ, ನೀವು ಇಲ್ಲಿ ಬರ್ತಿದ್ರಲ್ಲ ಅವಾಗ ಅಪ್ಪ.
ರೀ, ಏನು ಯೋಚನೆ ಮಾಡಕತ್ತೀರಿ? ಅಲ್ಲಿ ನೋಡ್ರಿ, ಇಲ್ಲಿ ಏನ ಅನ್ನಕತ್ತನ್ ಕಾರ್ತಿಕ, ಕೇಳ್ರಿ ಏನಂತ ಹೇಳಿ.
ಹಾಂ, ಒಂದು ನಿಮಿಷ. ನಂಗೇನೋ ಒಂಥರ ತಲೆನೋವವ್ವ. ಏನೋ ನೆನಪು ಬಂದಂಗೆ ಆಗುತ್ತಾ, ನೆನಪು ಬರ್ವಲ್ದು. ಏನೋ ನೆನಪು ಬಂದಂಗೆ ಆಗುತ್ತಾ, ನೆನಪು ಬರ್ವಲ್ದು. ಆತು, ಒಂದು ನಿಮಿಷ ತಡಿ.
ಮಾವ, ಮಾವ, ಈಕಿ ನಿನ್ ಹೆಂಡತಿ ಹೌದಾ ಅಲ್ಲ ನನಗದು ಗೊತ್ತಿಲ್ಲ. ಆದ್ರೆ ನೀನಂಗ್ ತಾಳಿ ಕಟ್ಟಿ ಮಾವ, ಅದನ್ನಾರ ನೆನ್ಪ್ ಮಾಡ್ಕೊ ಮಾವ. ಮಾವ, ನೀನ ಬೇಕು ಅಂತ ನಾನು ಇನ್ನೂ ಕಾಯಕತ್ತೀನಿ ಮಾವ.
ನಾನಂತೂ ಏನು ಬೇಕಂತ ಮಾಡಕತ್ತಿಲ್ಲ. ನನಗೆ ಖರೇನ ಏನು ನೆನಪಿಲ್ಲ. ಒಂದು ಟೈಮ್ ಕೊಡ್ತೀರಾ ನೀವಿಬ್ಬರು ತಾಯಿ ಮಗಳು? ಯಾಕೆ ಹಿಂಗೆ ನಂಗೆ ಬೆನ್ನಿಗೆ ಬಿದ್ದು ಕಾಡಕತ್ತೀರಿ? ಹೇಳಕತ್ತೀನಲ್ಲ, ನಂಗೆ ತಲೆ ಸಿಡಿಯಾಕತ್ತೈತಿ.
ಏನ್ ಮಾಸ್ತರಪ್ಪ, ಏನು ಸಾಲಿ ಬಿಟ್ಟು ಹೊರಗೆ ನಿಂತಿಯಲ್ಲ? ಇವರೆಲ್ಲ ಯಾರು? ಅಯ್ಯ, ಇವರು ಅಕ್ಕರಲ್ಲ? ಅಕ್ಕರ, ಯಾವ ಊರಿಗೆ ಹೋಗಿರಿ ಎಲ್ಲಾರು?
ನೀವು?
ಅಯ್ಯ, ನಾನ್ರಿ ಅಯ್ಯಪ್ಪ. ಯಾಕೆ ಮಾಸ್ತರ, ದಿನಾನು ಬೆಳಗಾದ್ರೆ ನಮ್ಮ ನಮ್ಮ ಚಾದ ಅಂಗಡಿಗೆ ಬರ್ತಿದ್ರಿ ಚಾ ಕುಡಿಯಕ. ನಾ ಕೇಳ್ತಿದ್ದೆ, ಮನ್ಯಾಗ ಅಕ್ಕರ್ ಅಡ್ಗೆ ಮಾಡಲ್ಲನ, ಚಾ ಮಾಡಲ್ಲನ ಅಂತಂದು ನೀವಂತಿದ್ರಿ. ಅವ್ರಿಗೆ ಯಾಕೆ ತೊಂದರೆ ಕೊಡ್ಬೇಕು ಮುಂಜಾನೆ ಎದ್ದು? ನಾ ಮತ್ತಿಲ್ಲೇ ಹಿಂಗ ನಡ್ಕೊಂತ ಬರ್ತಿದ್ದೆ, ಹಂಗ ನಾ ಕುಡ್ದು ಹೊಕ್ಕೀನಿ ಅಂತಿದ್ರಲ್ಲ, ಮರ್ತ್ ಬಿಟ್ರಿ?
ಹೌದಾ? ನಾನು ನಿಮ್ಮ ಪರಿಚಯ ದಿನ.
ಅಯ್ಯೋ, ಎಂತಾದ್ರಿ ಮಾಸ್ತರ, ನೀವು ಈ ಊರಾಗಿರಕತ್ತಿ ಎಷ್ಟು ವರ್ಷ ಆತು? ಆ ಅವಾಗಿದ್ದನು ಅಕ್ಕರ್ ಇಲ್ಲೇ ಅದಾರ. 10-15 ವರ್ಷ ಆತು ನಮ್ಮ ಊರಾಗ ನೀವು ಇರಕತ್ತು. 15 ವರ್ಷನ ಆತ ಅನ್ಸತ್ ನಂಗ. ಹೌದಲ್ರಿ ಅಕ್ಕರ?
ಹ್ಞೂನ್ರಿ, ಹ್ಞೂನ್ರಿ ಅಣ್ಣಾರ. ಹಾಂ,
ಅಂದ್ರ ಈಗ ಇವರಿಬ್ರು ಗಂಡ ಹೆಂಡತಿ, ಅವ ಅವ್ರ ಮಗನಪ್ಪ?
ಹೌದ್ರಿ ಮರ, ನೀವ್ಯಾರಂತ ಗೊತ್ತಾಗ್ಲಿಲ್ಲ. ಅವರಿಬ್ರು ಗಂಡ ಹೆಂಡ್ತಿನ ರೀ. ಆದ್ರ ಇಲ್ಲೇ ಕೆಲಸ ಮಾಡಿದ್ರು ವಾರದಾಗ 4 ದಿನ ಎಲ್ಲೋ ಅವ್ರದ್ದು ತಾಯಿ ದಳ ಅಲ್ಲಿ ಹೋಗ್ಬೇಕು ಅಂತ ಹೋಗಿದ್ರಿ ಅವರು. ಇವ್ರು ಮದುವೆಗಿದ್ದೇನ ಅವ್ರ ತಾಯಿಗೆ ಇಷ್ಟ ಇಲ್ಲ ಅಂತಂದು ಹೇಳಿದ್ರಿ.
ಅದೆಲ್ಲ ಈಗ ಯಾಕೆ ಬಿಡ್ರಿ ಅಯ್ಯಪ್ಪಣ್ಣಾರ. ಅಷ್ಟೇ ನೀವು ಹೇಳಿದ್ರಲ್ಲ ನಾ ಗಂಡ ಹೆಂಡತಿ ಅಂತಂದು, ಅದು ಅಷ್ಟೇ ಸಾಕು ಬಿಡ್ರಿ.
ಹಾ ಹಾ ಆತಾಳವ, ಆತಾಳ. ಬರ್ತೀನಿ ಅಕ್ಕರ. ಮಾಸ್ತರ, ಬರ್ತೀನಿ.
ನಿಮಿಷ ತಡಿಯಪ್ಪ. ಈಗ ಇವ್ರು ನನ್ನ ಹೆಂಡತಿ, ಅವ ನನ್ನ ಮಗ ಅಂತಂದು ಯಾವತ್ತರ ಮಾಸ್ತರ್ ನಿನಗೆ ಹೇಳಿದ್ನ ಏನ ಯಾರ ಹೇಳಿದ್ರ?
ಮಾಸ್ತರ್ ಯಾವತ್ತು ಹಂಗ ಹೇಳಿದ್ ನನಗೆ ನೆನಪಿಲ್ಲ. ಮತ್ತು ಒಂದ ಮನ್ಯಾಗ ಇರ್ತಾರ, ಮಗ ಐತಿ ಅಂದ್ರ ಮತ್ತು ಗಂಡ ಹೆಂಡ್ತಿನಲ್ರಿ. ಅದ್ನೇನು ಯಾರು ಬಾಯಿ ಬಿಟ್ಟು ಹೇಳ್ಬೇಕಾ? ಅದಲ್ದ ಅಂಗಡಿಗೆ ಬರ್ತಿದ್ನಲ್ರಿ ಇವ್ರ ಮಗ, ಅಲ್ಲಿ ನಿಂತಾನಲ್ರಿ ಕಾರ್ತಿಕ. ಅಂಗಡಿಗೆ ಬಂದಾಗೆಲ್ಲ ಏನಂತಿದ್ದನ್ರಿ? ನಮ್ಮಪ್ಪ ಬಂದು ರೊಕ್ಕ ಕೊಡ್ತಾ, ನಮ್ಮಪ್ಪ ಬಂದು ರೊಕ್ಕ ಕೊಡ್ತಾ ಅಂತಿದ್ದ. ಮತ್ತು ಅಪ್ಪ ಮತ್ತು ಹೇಳ್ಬೇಕನ್ರಿ ಇದ್ನ ಯಾರು?
ಅಂದ್ರ ನಾ ಮೂರ್ ಮೂರ್ ಮದುವೆಗಿನ? ಅಪ್ಪ, ನಂಗಂಕ್ರ ಏನು ಗೊತ್ತಾಗೋಲ್ದಲ್ಲ ದೇವ್ರೇ.
ನಮ್ಮ ನಮ್ಮ ಮನೆ ಹತ್ರ ಸ್ಕೂಲ್ ಇರೋದ್ರಿಂದ ಸ್ವಲ್ಪ ಜೋರಾಗಿ ಸೌಂಡ್ ಹಾಕ್ಯಾರ. ಯಾಕಂದ್ರೆ ಬೆಳಗ್ಗೆಯಿಂದ ಐತಿ, ನಾ ಇಷ್ಟೊತ್ತು 8:30 ಮೇಲೆ ವಿಡಿಯೋ ಮಾಡಾಕ್ತೀನಿ. ಆದರೂ ಸೌಂಡ್ ಕಡಿಮೆ ಆಗಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಈ ವಿಡಿಯೋ ನೋಡ್ರಿ, ಇಲ್ಲಾಂದ್ರೆ ವಿಡಿಯೋ ಬರಲ್ಲ, ಕ್ಷಮಿಸ್ರಿ.
ನಂಗೆ ಹೊಲ್ದಾಗ ಕೆಲಸದವ್ರಿ, ಬರ್ತೀನಿ ರೀ ಮಾಸ್ತರ್, ಬರ್ತೀನಿ ರೀ ಅಕ್ಕರ. ಅಂದಂಗ್ರಿ ಅಕ್ಕರ, ಮೊನ್ನೆ ಪೂರೆ ಒಯ್ದಿದ್ ನೋಡ್ರಿ ಮುಂಜಾನೆ ಅಪ್ಪ್ಯ, ಅದ್ರದ್ದು 5 ರೂಪಾಯಿ ಕೊಡೋದೈತ್ರಿ. ಮಾಸ್ತರ್ ಕೊಟ್ಟಿಲ್ಲ, ಅದನ್ನ ನೆನ್ಪಿಟ್ಕೊಂಬಿಡ್ರಿ. ಯಾಕ ನಮ್ಮ ಮಾಸ್ತರ್ಗೆಲ್ಲ ಮರ್ತಂಗೈತಿ. ಬರ್ತೀನಿ ರೀ ನಾ.
ಹಾಂ, ನಾ ಕೊಡ್ತೀನಿ ಅಲ್ರಿ, ನಾ ಕೊಡ್ತೀನಿ.
ಅವ್ವ, ಮಾವ ಮೋಸ ಮಾಡ್ಬಿಟ್ಟನ್ ಬೇ.
ಆತಲ್ಲ, ಇನ್ ಗೊತ್ತಾತಲ್ಲ, ನಡ್ರಿ ನಿಮ್ಮೂರಿಗೆ ನೀವು ನಡ್ರಿ ಇನ್ನ.
ಅಯ್ಯ ಡಿಂಗ್ರಿ ಬಿಲ್ಲಿ, ಊರ್ ಡಿಂಗ್ರಿ ಬಿಲ್ಲಿ ಒಯ್ದ
ನೋಡ, ಆತ ನಿನ್ನ ಗಂಡ ಇರ್ಬೋದು ನನ್ನ ಅಳಿಯ, ಆದ್ರೆ ನನ್ನ ಮಗಳಿಗೂ ಅಳಿಯನವ ಏನ? ಅದಕ್ಕ ನಮ್ಮೂರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅವ್ರ ಅವನ್ ಮುಂದೆ ನಿಂದ್ರಿಸ್ತೀನಿ. ಅವ್ರ ಅವ್ವ ಅಂತಾರ ಬೇಕಲ್ಲ ನಿನಗ ಅನಾಥ ಅಂತ ಹೇಳ್ಯಾನ ಅಂತ ಹೇಳ್ತೀಯಲ್ಲಿ, ನಾ ಅನಾಥ ಅಲ್ಲ. ಈಗ ಅವಂದು ಕರ್ತವ್ಯ ಐತಿ, ಅವ್ರ ಅವನು ನೋಡ್ಕೋಬೇಕು, ನನ್ನ ಮಗಳು ನೋಡ್ಕೋಬೇಕು. ಆ ಕೆಂಕ್ರು ಆ ಅಣ್ಣನ ಮಾಸ್ತರ್ ಅದಾನ, ಜಗ್ ರೊಕ್ಕ ಐತಿ, ನನ್ನ ಗಂಡ ಬೇಡ ಯಾರು ಬೇಡ ಅಂತಂದು ಬಸ್ರಿಗೆ ಅಂತ ಎದ್ದು ಬಿಟ್ಲು. ನನ್ನ ಮಗಳು ಇನ್ನು ಕನ್ಯಾಗೆ ಅದಳ ಹಾಗ ಇರಂದೆ. ನನ್ನ ಮಗಳು ನನ್ನ ಮನ್ಯಾಗ. ಏ ಅವೆಲ್ಲ ನಡೆಯೋದಲ್ಲ, ನಡಿ ಮರ್ಯಾದಿಂದ. ಆ ಬಿಟ್ಟು ಬಿಡ್ತೀನಿ ಅನ್ಕಂಡು ಏನ ನೀನ್ ಎಟ್ ಗಟ್ಟುಳಕ್ಕಿದ್ದಿ, ನಾನು ನಿನ್ಕಿನ್ನ ಗಟ್ಟುಳ್ ಗಟ್ಟಿ ಹೋದೀನಿ. ಬಾ ಅಲ್ಲಿ ತೋರಿಸ್ತೀನಿ ನಿನಗ ನಾನೇನನ್ನದು. ಹಾ ಇರ್ಬೋದು ನಿನ್ನ ಗಂಡ, ಏನ ನನ್ನ ಮಗಳು ಗಂಡನವ ಅಲ್ಲಿ ಮಗ ಮಗ ಮೊದ್ಲು ಮಗ ಆಗ್ಯಾನ ಅಲ್ಲಿ ಕರ್ಕಂಬ.
ಅಮ್ಮಾರ, ಸಮಾಧಾನ ಮಾಡ್ಕೊಳ್ರಿ, ಬರ್ತೀನಿ. ನಾನು ನೋಡ್ಬೇಕು ನನ್ನ ಹಡ್ದವು ಯಾರು ಏನು, ನನಗೂ ನೋಡೋ ಆಸೆ ಐತಿ. ಬರ್ತೀನಿ ನಡ್ರಿ.
ಅಯ್ಯಯ್ಯ, ಭಾರಿ ನಡ್ಗಾಡ್ತಿ ಬಿಡಪ್ಪ ನೀನು ನಾಗಣ್ಣ. ಏನ ಅನ್ನ ಹಿಂಗ ನೀ ಮೋಸ ಮಾಡ್ತಿ ಅಂತ ಅನ್ಕೊಂಡಿದ್ದಿಲ್ಲ. ಏನ ತಿಳಿದಾತ ಓದ್ಯಾತ, ನಾವಂತ್ರು ಮಬ್ಬಾಡ್ರು ಹೆಬ್ಬಟ್ಟು ಏನು ಗೊತ್ತಾಗಲ್ಲ ಅನ್ಕಂಡು ನಿನ್ನ ಕಣ್ಣು ಮುಚ್ಕೊಂಡು ನಂಬಿ ನನ್ನ ಮಗಳು ಕೊಟ್ಟು ನೋಡು, ನನ್ನ ಮಗಳ ಬಾಯಿಗೆ ಮಣ್ಣ ಹಾಕ್ತೀನಿ ನೀನು. ಆತು ಬಾ, ತೋರಿಸ್ತೀನಿ ನಿನಗೆಲ್ಲ.
ಏ ನಾ ಬರಲ್ರಿ, ನಾ ಬರಲ್ಲ. ನಮಗ ಯಾರಿಗೂ ನಾವು ಸಾಬೀತ್ ಮಾಡೋದು ಅವಶ್ಯಕತೆ ಇಲ್ಲ. ನಾವಿಬ್ರು ಗಂಡ ಹೆಂಡತಿ ಅಂತಂದು ನಮ್ಮ ಮನಸ್ಸಿಗೆ ಗೊತ್ತೈತಿ, ನನಗೆ ಗೊತ್ತೈತಿ. ನನ್ನ ಗಂಡ ನನ್ನ ತಾಳಿ ಕಟ್ಟಣ, ನನ್ನ ಮಗ್ಗ ಅಪ್ಪತ ಮುಗ್ದೋತಲ್ಲಿ. ನಾನು ಎಲ್ಲೂ ಬರಲ್ಲ.
ರೀ ನಡೀರಿ, ಇವ್ರಿಗೆಲ್ಲ ಸಾಬೀತ್ ಮಾಡ್ಕೊಂಡ್ ಕುಂದ್ರ ಅವಶ್ಯಕತೆ ಏನಿಲ್ಲ. ನಿಮ್ಗೆ ಸಾಬೀತ್ ಮಾಡ್ಬೇಕಾಗಿತ್ತು ಮಾಡಿ ನಾನು, ಮುಗೀತು. ನಿಮ್ಗ ನೆನಪಿಲ್ಲದ ಕಾರಣಕ್ಕ ನನ್ನ ಪರಿಸ್ಥಿತಿ ಹಿಂಗ್ ಬಂದೈತಿ. ನನ್ನ ತಾಳಿ ಕಟ್ಟಿದ ಗಂಡನ್ನ ನಾನು ಸಾಬೀತ್ ಪಡಿಸ್ಕೋಬೇಕಾಗಿರೋ ಪರಿಸ್ಥಿತಿ ನನಗ್ ಬಂದೈತಿ ಅಂತ ನನಗ ಸಂಕಟ ಆಕತೈತಿ. ನಡ್ರಿ ನಡ್ರಿ ಹೋಗೋಣ.
ಅಪ್ಪ ಬಾ ಅಪ್ಪ ಹೋಗೋಣ. ಈ ಊರು ನೀನ್ ಈ ಊರಾಗ ನಾವ್ ಇದ್ವೆಲ್ಲ ಚಲೋ ಇತ್ತು, ನೀನ್ ನಾವ್ ಯಾಕೆ ಆ ಊರಿಗೆ ಹೋದ್ವಿ? ಎಲ್ಲ ಕೆಟ್ಬಿಡ್ತು ಕೆಲಸ. ನಂಗ್ ಇಲ್ಲೇ ಅದಾರಪ್ಪ ಎಲ್ಲ ಗೆಳೆಯರು. ಅಪ್ಪ ಅಪ್ಪ ಇದ ಊರಾಗ ಇರನಪ್ಪ ಅಪ್ಪ.
ನಾನ್ ಬೇಡ ಅಂದಿದ್ನಾ?
ಇಲ್ಲ, ಅವ್ವನ ಬೇಡ ಇಲ್ಲಿರೋದು, ಬೇಡ ಇಲ್ಲಿರೋದು, ಬೇರೆ ಊರಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗಿದ್ ಅವ್ವನ.
ಯಾಕೆ ಬೇಡ ಅಂದಿ?
ಒಟ್ಟ ಏನು ಓದಲ್ಲಿಲ್ರಿ, ಬರೀ ಈಗ ಹೇಳ್ತಾರ ನೋಡ್ರಿ ಈಗ ಗೆಳೆಯರ್ ಗೆಳೆಯರ್ ಅಂತಂದ ಹೋಗದ ಹೋಗದ. ಅದು 1 ರೂಪಾಯಿ ಸೈಕಲ್ ಕೊಟ್ರೆ ಒಂದ್ ತಾಸಿಗೆ ಕೊಡ್ತಾರ. ಅದನ್ನ ಸೈಕಲ್ ಅಂಗಡಿ ತೊಗೊಂತಾನ ಹೊಡಿತಾನ. ಅದಕ್ಕೆ ಇನ್ನೊಂಚೂರು ಹಳ್ಳಿಗೆ ಹೋಗೋಣ ಅಂತಂದು ಆ ಮಗ್ಲ ಹಳ್ಳಿಗೆ, ಸಣ್ಣ ಹಳ್ಳಿಗೆ ಹೋಗಿದ್ ನಾವು. ಅಲ್ಲಿ ಸೈಕಲ್ ಪೈಕಲ್ ಏನೂ ಇಲ್ಲ. ಇಲ್ಲಿ ದಿನಾ ಮುಂಜಾನೆ ಇನ್ನ 10ಕ್ಕೆ ಸಾಲ್ ಚಾಲು ಅಂದ್ರೆ 9ಕ್ಕೆ ಸೈಕಲ್ ತೊಗೊಂಡು 10 ಗಂಟೆವರೆಗೂ ಸುತ್ತಾಡ್ಕೊಂಡ್ ಬರ್ತಾನ. ಓದೋದಿಲ್ಲ, ಬರೆಯೋದಿಲ್ಲ. ಮನ್ಯಾಗ ನಾನು ಒಬ್ಬಾಕಿ ಇರ್ತೀನಂತಿಲ್ಲ. ನೀವು ಸಾಲಾಗಿದ್ರ ನಿಮ್ಗೆ ತಾಯಿ ಇರೋದಂತ್ರೂ ಖರೆ. ನಾನು ಸುಳ್ಳು ಹೇಳಿದ್ದು ತಪ್ಪಾತ್ ನಂದು.
ಏನಂದಿ? ನಂಗೆ ತಾಯಿ ಇದ್ದಿದ್ದು ಖರೇನಾ?
ಮತ್ತೆ ನಾನು ಅವತ್ತು ಕೇಳಿದಾಗ ಅನಾಥಂದಿ.
ನನ್ನ ಕ್ಷಮಿಸ್ಬಿಡ್ರಿ. ಮತ್ ನಾನು ಏನ್ ಮಾಡ್ರಿ, ನನ್ನ ಬ್ಯಾರೆ ಏನು ದಾರಿ ಇದ್ದಿದ್ದಿಲ್ಲ. ಯಾಕಂದ್ರ ನೀವು 3 ದಿನಕ್ಕೊಂದ್ಸರಿ ನಮ್ಮ ಅವನ ಹತ್ರ ಹೊಕ್ಕಿನಿ, ನಮ್ಮ ಅವನ ಹತ್ರ ಹೊಕ್ಕಿನಿ ಅಂತ ಹೋಗಿದ್ದೆ. ಹಂಗಾಗಿ ನನಗೇನು ಗೊತ್ತಾಗ್ಲಿಲ್ಲ. ನೀವಾದ್ರ ಪೂರ ನನ್ನ ಹತ್ರನೇ ಇರ್ತೀರಿ ವಾರ ಪೂರ ಅಂತಂದು ನಾನು ಆಸೆಗೆ ಬಿದ್ದು ಸುಳ್ಳು ಹೇಳ್ಬಿಟ್ಟೇನ್ರಿ. ನನ್ನನ್ನು ಕ್ಷಮಿಸ್ಬಿಡ್ರಿ. ಮತ್ ನೀವು ತಪ್ಪು ತಿಳ್ಕೊಬೇಡ್ರಿ. ಬೇಕಾದ್ರೆ ಯಾರು ಬೇಕಾದ್ರೂ ಕೇಳ್ರಿ ಊರಾಗ. ಆತ ಆತ್ನಾಗೆ ಬಂದ, ನಾನಂತೂ ಕರ್ದಿಲ್ಲ. ಹೌದಾ ಅಯ್ಯಪ್ಪಣ್ಣನ? ಬೇಕಾದ್ರೆ ಯಾರನ್ನಾರ ಕೇಳ್ರಿ, ಹುಡುಗರನ್ನ ಕೇಳ್ರಿ. ದೊಡ್ಡ ಸುಳ್ಳು ಹೇಳ್ತಾರಂದ್ರ ಯಾವ ಹುಡುಗನ್ ಬೇಕಾದ್ರೂ ನೀವು ಹೋಗಿ ವಿಚಾರ ಮಾಡ್ಕೊಂಬರ್ರಿ, ನಾನು ಇಲ್ಲೇ ನಿಂತಿರ್ತೀನಿ. ಆದ್ರ ನಿಮಗ್ ತಾಯಿ ಇರೋ ವಿಷಯನ ಮುಚ್ಚಿಟ್ಟಿದ್ ಕರೆ ರೀ, ತಪ್ಪತ್ತಂದು. ಅದಕ್ಕ ಬೇಡ, ನಿಮಗ್ ತಾಯಿ ಅದಾಳ, ಒಂದ್ ಹೋಗುವಂತ್ರಂತ. ಈಗ ನಿಮ್ಮ ಆರೋಗ್ಯ ಸರಿ ಇಲ್ಲ, ನಿಮಗ್ ತಲೆಗ್ ಪೆಟ್ಟು ಬಿದ್ದೈತಿ.
ಬಿಡಾಡಿ ಹಳೆ ಬಿಡಾಡಿಯ, ಬಾ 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 ಬಾ, ಬಾರಿ ನುಸುಗುಣಿ ಇದೀವಿ. ನೀನು ಏನ್ ನುಸುಗುಣಿ ಆಟ ಆಡಿಯಾ? ನೋಡಪ್ಪ, ನೋಡ್ ನಾಗಣ್ಣ, ನಾ ಸುಳ್ಳು ಹೇಳ್ತೀನಿ ಲ, ನಾ ಕರೆನ ಲ ನಿನ್ನ ಆಣೆಗೂ ನನ್ನ ಆಣೆಗೂ ನನ್ನ ಮಗಳ ಮ್ಯಾಗ ಆಣೆಗೂ ನೀ ನನ್ನ ಸ್ವಾದ್ರಳಿ ಅದಿಲ್ಲ. ತಾಲಿ ಕಟ್ಟಿದ್ದು ಖರೆ ಐತಿ. ಈ ಬಿಡಾಡಿ ಏನೇ ನೀನು ಸುಳ್ಳು ಹೇಳ ಇನ್ನ. ನೋಡ, ಈಗ ನೀವು ಊರಿಗೆ ಬಾ, ನಿಮ್ಮ ಅವ್ವನ್ ನೋಡು. ಹೆಂಗೂ ನೀವು ವಾರದ 4 ದಿನ ಅಲ್ಲಿ ಇರ್ತಿದ್ದಲ್ಲ. ನನ್ನ ಮಗಳು ನೋಡಿ ಇಲ್ಲಿ, ತಾಳಿ ಕಟ್ಟಿ ಒಂದು ವಾರ ಆಗಿಲ್ಲಲ್ಲ ಆಕಿ. ನೀನು ಆಕಿ ದಿನೂ ಕಾರ್ಯ ಮಾಡಿಲ್ಲ ನಾವು.
ಅಮ್ಮರ ಸಾಕ್ರಿ, ನೀವಿರ್ಬೋದೇನೋ ಸ್ವಾದ್ರ, ನೀವು ಸ್ವಾದ್ರ ಹತ್ತಿರ್ಬೋದು. ಆದ್ರೆ ನಾನು ಯಾವ್ದ ಕಾರಣಕ್ಕೂ ನನ್ನ ಗಂಡನ್ ಬಿಟ್ಕೊಡಲ್ರಿ ಬೇರೆದಾರ್ಗೆ. ಆಕಿದ್ ಇನ್ನೂ ಹುಡುಗಿದು ಸಣ್ಣ ವಯಸ್ಸೈತ್ರಿ, ಬೇರೆ ಯಾರನ್ನಾರು ಹುಡುಗನ್ ನೋಡಿ ಮದುವೆ ಮಾಡ್ರಿ. ಇದು ಚಲೋ ಅಲ್ರಿ ಇದು. ಅವರು ಮಾಸ್ತರ್ ಅದಾರ. ಹಿಂಗ ಬಾಲ ವಿವಾಹ ಆಗ್ಯಾರಂದ್ರ ಈಗ ದೊಡ್ಡ ಕಾನೂನ ಬಂದೈತಿ. ಆಮೇಲೆ ಪೊಲೀಸರು ನನ್ನ ಗಂಡನ್ ಕರ್ಕೊಂಡು ಕುಂದ್ರಿಸಿದ ನಂದು ನನ್ನ ಮಗನ ಗತಿ ಏನ್ರಿ? ಏನು ಕಾರ್ಯನೂ ಆಗಿಲ್ಲ ಅಂತೀರಿ, ಏನೂ ಆಗಿಲ್ಲ ಅಂತೀರಿ. ಹೋಗ್ರಿ ನೀವು ಕರ್ಕೊಂಡು ನಿಮ್ಮ ಮಗಳನ್ನ. ಏಟೈತ ಆಟ್ ಮಾಡ್ಕೋರಿ ರೀ. ನಿಮ್ಮ ಕಾಲಿಗೆ ಬೀಳ್ತೀನಿ ರೀ. ಒಂದಿನ ನಾನು ನೀವು ಹೋಗೋಣ ನಿಮ್ಮ ಅವನೂರಿಗೆ. ಈಗ ಬ್ಯಾಡ್ರಿ, ಈಗ ಬ್ಯಾಡ್ರಿ.
ಒಂದ್ ನಿಮಿಷ, ಸ್ವಲ್ಪ ಸುಮ್ಮನೆ ಇರ್ತೀಯ ಸಾವು? ಅತ್ತಿ.
ನಾನು ನನ್ನ ಕಾಲ್ ಮೇಲೆ ಕಲ್ಲಕ್ಕೊಂಡ ಹೇಳ್ಬಾರ್ದಿತ್ತು. ಈಗ ಹೇಳಲಿಲ್ಲ ಅಂದಿದ್ರ ಅವ್ರ ಅವನ ಹತ್ರ ಹೊಕ್ಕಿನಂತ ಹಠ ಮಾಡ್ತಾನಂತ ಹೇಳ್ಬಿಟ್ಟೆ. ಆದ್ರೂ ಏನು ಹೋಗ್ತಾನ ಅತ್ತಿ ಅಂತನ ರೀ.
ನೋಡ್ ಸಾವು, ನನಗ ಏನ್ ಸತ್ಯ ಏನ್ ಸುಳ್ಳು ಗೊತ್ತಾಗ್ಬೇಕು. ನಾನು ಇಷ್ಟ ದಿನ ನೀ ಹೇಳಿದ್ದ ಕರೆ ಅನ್ಕೊಂಡು ನಾ ಜೀವನ ಮಾಡಕತ್ತಿದ್ದೆ, ಇರ್ಬೋದೇನೋ ಅಂತಂದು. ಆದ್ರೆ ನನಗನ್ಸೋ ಪ್ರಕಾರ ಇಲ್ಲ. ಮನಿ ಯಾಕೆ ಚೇಂಜ್ ಮಾಡಿದ್ವಿ ನಾವು? ಮನಿ ಯಾಕೆ ಬದಲು ಮಾಡಿದ್ವಿ?
ಹೇಳದ್ನಲ್ರಿ, ಅವ್ನ ಹಲಾಟಿಗೆ ಬಿದ್ದಿದ್ನಂತಂದು.
ಅಂದ್ರೆ ಮುಂಚೆನೆ ಮಾಡ್ಬೋದಿತ್ತಲ್ಲ ನೀನು. ನೀ ಯಾಕೆ ನನ್ನ ತಲೆಗೆ ಏಟ್ ಬಿದ್ಮೇಗನ ಮಾಡ್ದಿ? ನಂಗಂತೂ ಏನೂ ಗೊತ್ತಾಗೋಲ್ದು.
ಕೇಳಪ್ಪ ನೀನು, ನೀ ಕೇಳು. ಯಾವಾಗ ನಿನ್ ತಲೆಗೆ ಹೆಟ್ ಬಿತ್ತು, ಎಲ್ಲಿ ಹೆಟ್ ಬಿತ್ತು? ನೋಡ್ ನಾಗಣ್ಣ, ಒಂದ್ ನಿಮಿಷ ನಾ ಹೇಳದ್ನ ತಾಳ್ಮೆಯಿಂದ ಕೇಳಲ್ಲ. ಈಗ ನೀನ್ ಏನ್ ಸುಳ್ಳು ಹೇಳಂತೀನಿ ಗೊತ್ತಾತಲ್ಲ. ನಾ ಹೇಳ್ತೀನ ಅಂತೀನಪ್ಪ ಆಕಿಗೆ. ಲ ಬಾಲ, ನಿಮ್ಮವ್ವ ಎಲ್ಲಡಿಲ್ಲಿ ನೀ ಸತ್ಯ ಅಂತ ತಿಳಿದು ಅನ್ನ ನೀರು ಎಲ್ಲ ಬಿಟ್ಟ ತಗಂತ ಕುಂತಾಳಲ್ಲ. ಇರ ಒಬ್ಬತ್ ಮಗಲ್ಲ ನೀನು ನಾಗಣ್ಣ. ಬಾಲ ನಾಗಭೂಷಣ ಬಾ. ಹ್ಞೂ ಮಾವ, ಅತ್ತಿ ಪಾಪ ಒಬ್ಬತ್ನ ಮಗ ನೀನು. ಹೆಣ್ಮಕ್ಳು ಅದಾರ ಖರೆ, ಅವರು ಬ್ಯಾರೆ ಊರಾಗ ಅದಾರ.
ಆದ್ರೆ ಏನ್ ಮಾಡ್ಬೇಕು? ನೀನು ಎಲ್ಲ ರೊಕ್ಕನು ಏನ್ ಮಾಡ್ತಿ ಏನ್ ಮಾಡ್ತಿ ಅಂತ ಕೇಳ್ತಿದ್ಲ ಅತ್ತಿ. ನಮ್ಗೆ ಈಗ ಗೊತ್ತಾತು, ಈ ಎಲ್ಲ ರೊಕ್ಕನು ಇಲ್ಲಿ ಬಡಿತಿದ್ದಂತಂದು ನಾವ್ ಅನ್ಕೊಂತಿದ್ವಿ. ಆಕಿ ಬಂದಿದ್ಲಲ್ಲ ಸರಿತಾ ಅಕ್ಕ, ಅಲ್ಲಿ ಕೊಡ್ತಿ ಅನ್ಕೊಂಡಿದ್ವಿ. ನನ್ಗೆ ಈಗ ಗೊತ್ತಾತು, ಎಲ್ಲ ರೊಕ್ಕನು ಈಕಿ ಹೆಣಕ್ ಸುರ್ದು ನನಗ ಅನ್ಯಾಯ ಮಾಡಿ, ಅಲ್ಲಿ ಅತ್ತಿಗೂ ಅನ್ಯಾಯ ಮಾಡಿ, ಮುರ್ಕುಲ್ ಮನ್ಯಾಗ ಸೋರ ಮನ್ಯಾಗ ನಮ್ಮನ್ನ ಇಟ್ಟೇನು ಮಾವ ನೀನು? ಯಾಕೆ ಹಿಂಗ ಅನ್ಯಾಯ ಮಾಡ್ದಿ ಮಾವ ನೀನು? ಯಾಕೆ ಹಿಂಗ ಅನ್ಯಾಯ ಮಾಡ್ದಿ?
ಅಪ್ಪ, ನಂಗೆ ಏನು ಗೊತ್ತಾಗೋಲ್ದವ ಹುಡುಗಿ, ಒಂದ್ ನಿಮಿಷ ತಡಿ ಹುಡುಗಿ.
ಲೋನ ಕರೆ ಹೇಳಕತ್ತೀನಿ ಲೋಯಪ್ಪ ತಮ್ಮ, ಅರ್ಥ ಮಾಡ್ಕೋ. ಹೌದು, ಆಕಿ ಸರಿತಾ ನಿನ್ ಹೆಂಡತಿ, ಈಕಿ ನಿನ್ ಹೆಂಡತಿ ಆಗಿರವಳ್ಳಕ. ನಿಮ್ಮ ಓದಾಳಲ್ಲ ಹಡ್ದಾರಕ್ಕಿ. ಆಕಿ ನೋಡಕ್ ಬಾಲ ಬಾಲ ನಾಗು ಬಾ, ಇವ್ರಿಬ್ರು ಇಲ್ಲೇ ಇರ್ತಾರ, ಬಾ ನಾವ್ ಹೋಗುಂ ಬಾ. ಯಾಕಮ್ಮ ಯಾಕ? ನಾ ನನ್ನ ಗಂಡನ ಎಲ್ಲೂ ಕಳ್ಸೋದಿಲ್ಲ, ನನಗ್ ಬೇಕು ನನ್ನ ಗಂಡ. ಇಷ್ಟು ವರ್ಷನ ನಾವು ಗುಟ್ಟಾಗಿದ್ವಿಲ್ಲ, ಹಂಗಿದ್ ಬಿಡ್ತೀವಿ. ಅವ್ರ ಅವ್ಗೇನ್ ಗೊತ್ತಾಗದ್ ಬೇಡ, ಓರ್ರಿ ನೀವು. ಅವ್ರಿಗೆ ಸಾಣದೈತಿ, ನಾ ಹೇಳಿದ್ನಿಲ್ಲ. ಹಿಂಗ ಮಾಡಿದ್ರ ನಾನು ಪೊಲೀಸ್ ಸ್ಟೇಷನ್ ಹೋಗ್ತೀನಿ ಮತ್ತೆ.
ಗೊತ್ತೈತಿ ನಂಗೆ, ಗೊತ್ತೈತಿ ನೀ ಎಷ್ಟು ಕೊಜ್ಜಾಲಿ ಅದಿ ಅನ್ನೋದು ನನಗೆ ಗೊತ್ತೈತಿ. ನೀ ಕೊಜ್ಜಾಲಿ ಕೆಲಸ ಮಾಡ್ತಿ ಅನ್ನೋದಕ್ಕನ ನಾನು ನಿಂತೀನಿ ಇಲ್ಲಿ ಗಟ್ಟಿಯಾಗಿ. ನೋಡ್ಲಾ ನಾಗು, ನಾಗಭೂಷಣ, ಹೇಳಕತ್ತೀನಿ ಕೇಳು. ನಿಮ್ಮವ್ವ ನಿನ್ನಗೋಸ್ಕರ ಕಾಯಕತ್ತಾಳ, ಹಡ್ದು ಹೊಟ್ಟಿ ಊರಿಸ್ಬಾಡ್ಲ ನಾಗು, ಊರಿಸ್ಬೇಡ.
ಆತ್ರಿ ಆತ್ರಿ ಮರ, ಹೋಗನ್ರಿ. ಆದ್ರ ನನ್ನ ಜೊತೆಗೆ ನನ್ನ ಹೆಂಡತಿ ನನ್ನ ಮಗನೂ ಬರ್ತಾನ್ರಿ. ಒಬ್ಬತ್ ನಂತರ ಬರೋದಿಲ್ಲ ನಾನು.
ಮಾವ, ನಿನ್ ತಾಯಿ ಮನೆಗ್ ನೀನ್ ಬರಕ, ನಿನ್ ಮನೆಗ್ ನೀ ಬರಕ, ಈಗಿನ ಕರ್ಕೊಂಡ್ ಬರ್ತಿ ಕಾವಲಾಗಿ. ಯಾಕ್ ಮಾವ ಹಿಂಗ್ ಹೊಟ್ಟೆ ಉರಿಸ್ತಿ ಮಾವ? ಯಾಕ್ ಮಾವ?
ನೋಡು, ನೀನು ಸಣ್ಣ ಹುಡುಗಿ, ಸಣ್ಣ ಹುಡುಗಿ ಥರ ಇರು, ದೊಡ್ಡವ್ರ ಥರ ಮಾತಾಡ್ಬೇಡ. ಇನ್ನ ನೀನು 5ನೇ ಕ್ಲಾಸ್ 6ನೇ ಕ್ಲಾಸ್ ಓದೋ ಹುಡುಗಿನ? ಎಷ್ಟನೇ ಕ್ಲಾಸ್ ಓದೋ ಹುಡುಗಿ ನೀನು?
ಯಪ್ಪ ನಾಗು, ಆಕಿ ನಿನ್ನ ಮದುವೆ ಆಗ್ಬೇಕಂತಂದು ಕಾಯಕತ್ತಿದ್ಲಪ್ಪ. 8ನೇ ಕ್ಲಾಸ್ ಎಷ್ಟ ಗೊತ್ತಿಲ್ಲ ಮಗ. ದೊಡ್ಡಕ್ಕೆ ಆದ್ಲೂ ನಿನಗೆ ಮದುವೆ ಮಾಡೀವಿ. ಮದುವೆ ಮಾಡಿ ಒಂದ್ ವಾರ ಆಗಿಲ್ಲಲ್ಲ, ನೀ ಬಂದಿ. ಕೇಳಾಕಿನ ಕೇಳಿ ನಿನ್ ಹೆಂಡ್ತಿನ ಎಲ್ಲಿ ಸಿಕ್ಕಿ ನಿನಗೆ ಹೆಂಗ್ ತಲೆಗೆ ಏಟು ಬಿತ್ತು ಕೇಳಲ್ಲ. ನಿನಗ ಈಕೆ ಏನ್ರ ಮಾಡಾಳನಲ್ಲ, ಕೇಳ ಕೇಳ ನಾಗು.
ಮರ ಕೇಳ್ತೀನಿ ರೀ. ಇದು ಈಗ ಮಕ್ಕಳೆಲ್ಲ ಓಡಾಡಕತ್ತಾರ, ಬೇಡ, ಬರ್ರಿ ಹೋಗನ್. ಹೋಗಿ ಅಲ್ಲಿ ನಮ್ಮ ಅವ್ವನ್ ನೋಡ್ತೀನಿ ನಾನು. ನನಗೂ ಆಸೆ ಬರಕತ್ತೈತಿ ನಮ್ಮ ಅವ್ವನ್ ನೋಡ್ಬೇಕಂತ ಹೇಳಿ. ನೋಡಿದ್ಮ್ಯಾಗ ಏನ್ ಮಾಡ್ಬೇಕಂತ ಹೇಳ್ತೀನಿ, ಬರ್ರಿ ಹೋಗಣ.
ರೀ, ನನ್ನ ಮಾತು ಒಂಚೂರು ಕೇಳ್ರಿ, ಬ್ಯಾಡ್ರಿ ರೀ. ಅಯ್ಯೋ ರೀ, ನಂಗೆ ಮತ್ತೆ ಅನ್ಯಾಯ ಮಾಡ್ಬೇಡ್ರಿ.